ಪಡೆದವರಿಗೆ ಬಹುಮಾನ ವಿತರಿಸಲಾಯಿತು. ಹಾಗೂ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನ ಪಡೆದವರಿಗೆ ಸನ್ಮಾನಿಸಲಾಯಿತು. ಮತ್ತು ಸಾಂಸ್ಕೃತಿಕ ನಾಟಕ, ನೃತ್ಯಗಳಲ್ಲಿ ವಿಜೇತರಾದವರಿಗೂ ಕೂಡ ಬಹುಮಾನಗಳನ್ನು ವಿತರಿಸಲಾಯಿತು. ಗೌರವಾನ್ವಿತರಾದ ಸುನಿಲ್ ವರ್ನೇಕರ್, ಬಂಗಾರದ ಅಂಗಡಿಯ ವ್ಯವಸ್ಥಾಪಕರು, ಇವರು ಶಾಲೆಯ ಧ್ವಜಸ್ತಂಭ ನಿರ್ಮಾಣಕ್ಕಾಗಿ ಐವತ್ತೊಂದು ಸಾವಿರದ ಒಂದು ನೂರ ಐವತ್ತು ರೂಪಾಯಿಗಳನ್ನು ಹಾಗೂ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದವರಿಗೆ ಧನ ಸಹಾಯ ಹಾಗೂ ಬಹುಮಾನ ವಿತರಣೆ ಮಾಡಿದರು.
ಸಂಗತಿ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧಿಸಿದ ಅಭಿಲಾಷ್ ಮಂಗಲ್, ಗೂಳಪ್ಪ ಕುರಿ, ಬಸವರಾಜ್ ಕಂಬಳಿ ಮತ್ತು ಶಶಿಕುಮಾರ್ ಸೊಗಲರ್ ಇವರು ಪ್ರಥಮ ಸ್ಥಾನ. ಸಂಗತಿ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಸ್ಪರ್ಧಿಸಿದ ಅಭಿಲಾಷ್ ಮಂಗಲ್, ಗೂಳಪ್ಪ ಕುರಿ, ಬಸವರಾಜ್ ಕಂಬಳಿ ಮತ್ತು ಶಶಿಕುಮಾರ್ ಸೊಗಲರ್ ಇವರು ಪ್ರಥಮ ಸ್ಥಾನ.
ಕಾರ್ಯಕ್ರಮದಲ್ಲಿ ಶ್ರೀ ಸುನೀಲ್ ವರ್ನೇಕರ್ ಅವರನ್ನ ಉದ್ದೇಶಿಸಿ ಶಾಲೆಯ ಗುರುಗಳು, ಸುನೀಲ್ ಅವರ ಸೇವೆ ಅಪಾರ. ಶಾಲೆಯನ್ನ ದತ್ತು ತೆಗೆದುಕೊಳ್ಳುವ ರೀತಿಯಲ್ಲಿ ನಮ್ಮ ಶಾಲೆಗೆ ಸಹಾಯ ಮಾಡಿದ್ದಾರೆ.
ಭೇಟಿಯಾಗಿದ್ದ ಉತ್ತಮವಾದ ಉತ್ತಮ ಗುಣಮಟ್ಟದ ಧ್ವಜದ ಕಟ್ಟೆಯ ನಿರ್ಮಾಣಕ್ಕೆ ಐವತ್ತು ಸಾವಿರದ ಒಂದು ನೂರ ಒಂದು ರೂಪಾಯಿಗಳನ್ನ ನೀಡಿ ಧ್ವಜದ ಕಟ್ಟೆಯ ನಿರ್ಮಾಣ ಮಾಡಿಸಿದ್ದಾರೆ.
ಇವರ ಸೇವೆ ಸದಾ ಹೀಗೆ ಮುಂದುವರಿಯಲಿ ಎಂದು ಆಶಿಸಿದರು.
ಅವರ ಅವರು ನಮ್ಮ ಶಾಲೆ, ಯಾಕಂದ್ರೆ ನಮ್ಮ ಶಾಲೆಗೆ ಯಾವಾಗ ಏನ್ ಕೇಳಿದ್ರು ಇಲ್ಲ ಅನ್ನಂಗಿಲ್ಲ. ಹಾಗೆ ಅವರ ಕಾರ್ಯ ಹೀಗೆ ಮುಂದುವರಿಯಲಿ ಎಂದು ಬೇಡಿಕೊಳ್ಳುತ್ತಾ, ಅವರಿಗೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು, ಸಿಬ್- ಸಿಬ್ಬಂದಿ ವರ್ಗ, ಎಸ್ ಡಿ ಎಂ ಸಿ ಹಾಗೂ ಊರಿನ ಸಮಸ್ತ ನಾಗರಿಕರ ಪರವಾಗಿ ಹೃದಯಪೂರ್ವಕ ನಮನಗಳು. ಹಾಗೆಯೇ ನಮ್ಮ ಶಾಲೆಯ
ನಮ್ಮ ಶಾಲೆಗೆ ಆ, ನಮ್ಮ ಶಾಲೆಯನ್ನ ದತ್ತು ಪಡೆದವರಂತೆ ಅವರನ್ನ ನಾವು ಭಾವಿಸ್ತೇವೆ. ಯಾಕಂದ್ರೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಶಾಲೆಗೆ ದೇಣಿಗೆಯನ್ನು ನೀಡಿರ್ತಕ್ಕಂಥ ಅವರನ್ನ ನಾವು ಕರ್ಣನಿಗೆ ಹೋಲಿಸ್ತೇವೆ. ಅದಕ್ಕೆ ಅವ್ರಿಗೆ ಈ ಕಾರ್ಯಕ್ರಮಕ್ಕೆ.
ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಪಾಲಿಸೋ ಯಮಗೆ ವಿನಾಯಕ, ವಿದ್ಯೆ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಭಜನಾರಂಭದಿ ಭಜಿಸುವೆ ನಿನ್ನನು, ಭಜನಾರಂಭದಿ ಭಜಿಸುವೆ ನಿನ್ನನು, ಭಕ್ತಿ ಪಾಲಿಸೋ ಯಮಗೆ ವಿನಾಯಕ, ಭಕ್ತಿ ಪಾಲಿಸೋ ಯಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ.
ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.